ಜಾತಿಗಣತಿ ವರದಿಯನ್ನು ಬಿಡುಗಡೆ ಮಾಡಿಬಿಡುವುದು. ನನ್ನ ಪ್ರಕಾರ ಅದು ಬಿಡುಗಡೆ ಆಗೋಗಿದೆ. ಆ ಜನಸಂಖ್ಯೆಯನ್ನ ನ್ಯಾಯಬದ್ಧವಾಗಿ ನಿರ್ಧರಿಸಿ ಅನ್ನೋದೇ ನಿಮ್ಮ ಪಕ್ಷದ ಒಳಗೂ ಇರುವವರ ಬೇಡಿಕೆ. The question is, what is the correct number? ಒಳಗೆ ಸಿದ್ದರಾಮಯ್ಯನವರ ಆತ್ಮದಲ್ಲಿ ನಾನೇ ಇದರ ಹೀರೋ ಆಗಬೇಕು, ಅರಸರ ನಂತರ ನಾನು ಎಂಬುದು ಕರ್ನಾಟಕದಲ್ಲಿರಬೇಕು, ಅಥವಾ ಅರಸರಿಗಿಂತ ಮೇಲೆ ನಾನು ಅನ್ನೋದಿರಬೇಕು. ನೀ ಹಿಂದುಳಿದ ನಾಯಕ ಎಂದರೆ ಇಂದು, ನಿನ್ನೆ, ನಾಳೆ, ನಾಳಿದ್ದು ನಾನೇ. Nobody knows whether you are a guaranteed chief minister or not. Guarantee ಜನರಿಗೆ ಕೊಟ್ಟರು, ಸಿದ್ದರಾಮಯ್ಯನವರು ಗ್ಯಾರಂಟಿ. ಅದರಿಂದ ಆಗಬಹುದಾದ ರಾಜಕೀಯ ಅನಾಹುತಗಳಿಗೆ ನಾನು ಜವಾಬ್ದಾರಿ ಅಲ್ಲ. ಜಾತಿಗಣತಿ ವರದಿಯನ್ನು ಬಿಡುಗಡೆ ಮಾಡಿಬಿಡುವುದು. ನನ್ನ ಪ್ರಕಾರ ಅದು ಬಿಡುಗಡೆ ಆಗೋಗಿದೆ. ಅದರಲ್ಲಿ ಏನು ಇಲ್ಲ. ಆರಂಭದ ದಿನಗಳಲ್ಲಿ ನಾಲ್ಕಾರು ವಾಕ್ಯಗಳು ಬಂತು, ನಂತರದ ದಿನಗಳಲ್ಲಿ ಎರಡು ಮೂರು ಪುಟಗಳು ಬಂತು, ನಂತರದ ದಿನದಲ್ಲಿ ನಿನ್ನೆ ಮೊನ್ನೆಯಿಂದ ಆ ಪುಸ್ತಕವೇ ಓಡಾಡ್ತಾ ಇದೆ.
ಕಂಪ್ಲೀಟ್.
ಸೊ ಏನಿದೆ ಬಿಡುಗಡೆಗೆ? ಅನ್ಲೆಸ್ the government says ಆ ಪುಸ್ತಕ ಬೋಗಸ್ ಅನ್ನೋದಾದರೆ.
ಅದನ್ನು ಒಪ್ಪಲ್ಲ.
PDF format ಅಲ್ಲಿ ಆ ಬುಕ್ ಆಚೆ ಇದೆ ಈಗ. ಹಾಗಾಗಿ ಏನಿದೆ ಬಿಡುಗಡೆಗೆ? ಬಿಡುಗಡೆ ಮಾಡುವುದು ಎಂಬುದಕ್ಕೆ ಅರ್ಥವೇ ಇಲ್ಲ. ಅಧಿಕೃತವಾಗಿ ಸರ್ಕಾರ ಮಾಡಿದರೆ ಹಾಗಾದ್ರೆ ಒಪ್ಕೊಂಡಂಗಾಗುತ್ತೆ. ಬಿಡುಗಡೆ ಮಾಡದೇ ಇರೋದು ಅಂತ ಅದಕ್ಕೂ ಬೆಲೆ ಇಲ್ಲ ಅಂತ ನನ್ನ ವಾದ. ಮಾಡದೇ ಇರಕ್ಕೇನಿದೆ ಇನ್ನು?
ಮುಚ್ಚಿಟ್ಕೊಳ್ಳೋದೇನೂ ಇಲ್ಲ, ಎಲ್ಲ ಆಚೆ ಬಂದಾಯ್ತು.
ಏನಿದೆ? ಪ್ರೀತಿಯ ಮುಖ್ಯಮಂತ್ರಿಗಳೇ, ಈ ವರದಿಯನ್ನು ನಿಮಗೆ ಸಲ್ಲಿಸುತ್ತಿದ್ದೇವೆ ಅನ್ನೋ ಕವರಿಂಗ್ ಲೆಟರ್ ಏನಾದ್ರು ಬಂದಿಲ್ವೇನಪ್ಪ? The so called ತಜ್ಞರು ಯಾರು? ಅಗೈನ್, ಆಲ್ ರೈಟ್, ಎಲ್ಲ ಕಮ್ಯುನಿಟಿಗಳಿಂದ ಒಂದು ಮೂರ್ನಾಲ್ಕು ಕಮ್ಯುನಿಟಿಯಿಂದ ಹಾಕಿ ತಜ್ಞರ ಸಮಿತಿ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಈ ತಜ್ಞರ ಸಮಿತಿ ಏನು ಹೇಳುತ್ತೆ?
ಈ ವರದಿ ಆಧಾರದ ಮೇಲೆ ಹೇಳ್ಬೇಕಾ ಸರ್?
ಏನು ಹೇಳುತ್ತೆ? ಎಗೈನ್ ಪ್ರಾಬ್ಲಮ್ ಬಂದಿರೋದು ಈ ವರದಿಗೆ ಸಾಮಾಜಿಕ ಆರ್ಥಿಕ ಸಮೀಕ್ಷೆಯ ಆಳ ಮತ್ತು ಗಟ್ಟಿತನ ಮತ್ತು ಸಾಚಾತನ ಅಲ್ಲ, ಈ ವರದಿಯ ಭಾಗವಾಗಿರುವ ಸಂಖ್ಯೆಗಳೇ ಅನುಮಾನಕ್ಕೆ ಗುರಿಯಾಗಿ ಹೋಗಿದೆ. ಈ ತಜ್ಞರ ಸಮಿತಿ ಅದನ್ನು ಹೇಗೆ ಬಗೆಹರಿಸುತ್ತೆ?
ಒಪ್ತಾ ಇಲ್ಲ.
ಹಾಗಾಗಿ ಪ್ರಯೋಜನವಿಲ್ಲ. ಇನ್ನೊಂದು, ಸಚಿವ ಸಂಪುಟ ಉಪಸಮಿತಿಯನ್ನು ರಚನೆ ಮಾಡುವುದು, ಉಪ್ಪಿನಕಾಯಿ ಹಾಕಿಕೊಂಡು ನೆಕ್ಕಿಕೊಳ್ಳುವುದು. ಇದು ನೆಕ್ಸ್ಟ್.
ಯಾಕ್ ಸರ್?
ಇದು ಯಾಕೆ? ಕಾಲಹರಣದ ಮಗದೊಂದು ಹೆಜ್ಜೆ. ಈ ಸಂದರ್ಭಕ್ಕೆ ಬೀಸುವ ದೊಣ್ಣೆಯನ್ನು ತಪ್ಪಿಸಿಕೊಳ್ಳುವುದು, ಮುಂದೆ ಯಾರಾದರೂ ಬರುವವರಿದ್ದರೆ ಅವರ ತಲೆ ಮೇಲೆ ಹಾಕಿಬಿಡುವುದು ಅನ್ನೋದು ಒಂದು ಅಭಿಪ್ರಾಯ. ಆದರೆ ಒಳಗೆ ಸಿದ್ದರಾಮಯ್ಯನವರ ಆತ್ಮದಲ್ಲಿ ನಾನೇ ಇದರ ಹೀರೋ ಆಗಬೇಕು, ಅರಸರ ನಂತರ ನಾನು ಎಂಬುದು ಕರ್ನಾಟಕದಲ್ಲಿರಬೇಕು, ಅಥವಾ ಅರಸರಿಗಿಂತ ಮೇಲೆ ನಾನು ಅನ್ನೋದಿರಬೇಕು. ನೀ ಹಿಂದುಳಿದ ನಾಯಕ ಎಂದರೆ ಇಂದು, ನಿನ್ನೆ, ನಾಳೆ, ನಾಳಿದ್ದು ನಾನೇ ಅನ್ನುವುದು ಸಾಬೀತಾಗಿ ಹೋಗಬೇಕು ಜನಮಾನಸದ ಒಳಕ್ಕೆ ಅನ್ನೋದಾದರೆ ಕಾಲಹರಣ ಮಾಡುವುದರಿಂದ ಪ್ರಯೋಜನವಿಲ್ಲ ಸಿದ್ದರಾಮಯ್ಯನವರೇ.
ತೋರದ ಆತ್ರದಲ್ಲೇ ಅದು.
Nobody knows whether you are a guaranteed chief minister or not.
ಅದನ್ನು
ಗ್ಯಾರಂಟಿ ಜನರಿಗೆ ಕೊಟ್ಟರು, ಸಿದ್ದರಾಮಯ್ಯನವ್ರಿಗೆ ಗ್ಯಾರಂಟಿ ಇಲ್ಲ. That's a problem.
ಅವ್ರಿಗೆ ಇಲ್ಲ guarantee.
There is no guarantee.
Okay, ಮುಂದುವರಿತಾರ ಇಲ್ವಾ
ಹಾಗಾಗಿ ಈ ಉಪಸಮಿತಿ ಇರುವುದು ಕಾಲಹರಣದ ಮಗದೊಂದು ಹೆಜ್ಜೆ.
ಭಾಗ
ಮುಂದಿಂದು ವಿಶೇಷ ಅಧಿವೇಶನ ಕರೆಯುವುದು ಮತ್ತು ಕಾಫಿಯನ್ನು ಕುಡಿಯುವುದು, ತೌಡನ್ನು ತಟ್ಟುವುದು,
ಕಾಲಹರಣ ಮಾಡೋದು,
ತೌಡು ತಟ್ಟುವುದು.
Okay,
What are you going to discuss in a special session? Maybe more details ಅಲ್ಲಿ ಆ 300 ಪೇಜೋ, 600 ಪೇಜೋ, 400 ಪೇಜೋ ಇರೋದನ್ನ ಚರ್ಚೆ ಮಾಡ್ಬೋದೇ ಹೊರತು the facts, basic facts are going to remain the same.
ಹೌದು,
ಯಾವ ವ್ಯತ್ಯಾಸನೂ ಆಗ್ಲಿಕ್ಕಾಗಲ್ಲ ಅದು. ಹಾಗಾಗಿ ಅದು ತೌಡು ಕುಟ್ಟುವ ಕಾರ್ಯಕ್ರಮ. ಸೊ ನನ್ನ ಪ್ರಕಾರ ಇಲ್ಲಿಗೆ ಉಳ್ಕೊಂಡಿರೋ ಜಾಗ ಈಗ ನಾನೇ ದೇವರಾಜರಸು ಇಂಥ ಮೇಲೆ ಇರಬೇಕಾದ ಸ್ಥಾನದಲ್ಲಿ ಹಿಂದುಳಿದ ನಾಯಕನಾಗಿ ನಾಳೆ ಇಂದು ನಾಳಿದ್ದು ಶತಮಾನಗಳವರೆಗೆ ಕಂಗೊಳಿಸಬೇಕಾದವನು ಅನ್ನೋ ನಿರ್ಧಾರಕ್ಕೆ ಬರುವುದಾದರೆ ಸಿದ್ದರಾಮಯ್ಯ ಮುಂದೆ ಮುಂದೆ ಸಾಗಿ ಜಾರಿಗೆ ತರುವುದು.
ಅದು ಏನು ಅಂತ. ಹಾಂ, ಯಾರ ವಿರೋಧನೂ ಕೇಳಿಸ್ಕೊಳ್ಳೋದು ಬೇಕಿಲ್ಲ.
ಅದರಿಂದ ಆಗಬಹುದಾದ ರಾಜಕೀಯ ಅನಾಹುತಗಳಿಗೆ ನಾನು ಜವಾಬ್ದಾರಿ ಅಲ್ಲ. ಇಲ್ಲಪ್ಪ, ನನ್ನೊಬ್ಬಂದೇ ಆಸೆ ಅಲ್ಲ ಇದು, ನನ್ನ ಪಕ್ಷದ್ದು ಕತೆ ಇದೆ, ನಾಳೆ ರಾಜ್ಯದ್ದು ಕತೆ ಇದೆ, ನನ್ನ ಕೈಲಾಗಲ್ಲ ಇದನ್ನ ಈಗ ಜಾರಿಗೆ ತರಕ್ಕೆ ಅಂತ ಕೈ ಬಿಡುವುದು.
ಅಪಾರ್ಟ್ಮೆಂಟ್ಗಳು ಕೈ ಬಿಟ್ಟು ಹೋಗಿರ್ಬೋದು, ಆದರೆ ಪ್ರತಿಯೊಂದು ಮನೇನೂ ನಾವು ಮಾಡಿದ್ದೀವಿ.
ಫೇರ್. ನೀವು ಮಾಡಿದ್ದೀರಿ ಅನ್ನೋದಾದರೆ ನಾನು I don't deny it. ನೀವು ಮಾಡಿದ್ದೀರೋ ಮಾಡಿಲ್ವೋ ನನಗೆ ಗೊತ್ತಿಲ್ಲ, ಆಫೀಸರ್ಸ್ ಹೇಳ್ತಾ ಇದ್ದೀನಿ. ಗ್ರೌಂಡಲ್ಲಿ ಗ್ರೌಂಡ್ ರಿಯಾಲಿಟಿ ಚೆಕ್ಗೆ ನಾವು ಹೋದರೆ ನನಗೇನು 100ರಲ್ಲಿ 10 ಜನ ನನ್ನ ಮನೆಗೆ ಯಾರೂ ಬಂದಿಲ್ಲ ಅಂತ ಹೇಳಿದ್ರೆ ನನಗೆ ಅನುಮಾನ ಬರಲ್ಲ.
ಹೌದು
100ರಲ್ಲಿ 60 ಜನ ನನ್ನ ಗ್ರೌಂಡ್ ರಿಯಾಲಿಟಿಗೆ ರ್ಯಾಂಡಮ್ ಆಗಿ ಹೋಗೋಕೆ ಸ್ಟಾರ್ಟ್ ಮಾಡಿದಾಗ, ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾನು ಏನು ಮಾಡಲಿ? ಆ ಜನಸಂಖ್ಯೆಯನ್ನು ನ್ಯಾಯಬದ್ಧವಾಗಿ ನಿರ್ಧರಿಸಿ ಅನ್ನೋದೇ ನಿಮ್ಮ ಪಕ್ಷದ ಒಳಗೂ ಇರುವವರ ಬೇಡಿಕೆ.
ಹೌದು, ಆರಂಭದಿಂದನೂ ಎದ್ದಿರೋದದು.
That's the problem. ಯಾರು ಅದು ಬೇಡ ಅಂತ ಹೇಳ್ತೀರ, ಎಲ್ಲರೂ ಬುರುಡೆ ಬಿಡೋ ಗಿರಾಕಿಗಳೇ ಆಗ್ತಿದ್ದಾರೆ ಯಾಕೋ.
ಅವ್ರವ್ರಿಗೆ ಬೇಕಾದನ್ನು ಮಾತ್ರ ಮಾತಾಡ್ತಿದ್ದಾರೆ.
ಸುಮ್ಮನೆ ಅದನ್ನ ಮಾತ್ರ ಹೇಳೋದು. ರೇ ಮುನಿಯಪ್ಪನವ್ರೆ, ಯಾವನಾರು ಹೇಳಿದಾನೇನ್ರಿ ಜನಸಂಖ್ಯೆ ಆಧಾರಿತ ವಿರೋಧದಲ್ಲಿ ಕೊಡಬೇಕು ಅಂತ?
ಯಾರು
ಯಾವನಾರು ಹೇಳದ್ನ? ಅದನ್ನೇ ಮತ್ತೆ ಎಳೆ ಮಕ್ಳಿಗೆ ಬಂದು ಬುರುಡೆ ಬಿಟ್ಟಂಗೆ ಬಿಡ್ತೀರಲ್ಲ ಕ್ಲಾಸಲ್ಲಿ, ಕೆಟ್ಟ ಟೀಚರ್ ಥರ ಅದೇ ಬಿಡ್ತೀರಿ. ಯಾರು ಹೇಳಿರೋದು? ಯಾರೂ ಹೇಳಿಲ್ಲ. The question is what is the correct number?
ನಮ್ಮ ಡೌಟ್ಗಳಿದೆ, ಅದನ್ನು ಕ್ಲಿಯರ್ ಮಾಡಿ ಅಂತ ಕೇಳ್ತಿದ್ದಾರೆ.
ಅದು ಪ್ರಾಬ್ಲಮ್ ಆಗಿರೋದು.